ಆತ್ಮೀಯ ಸ್ನೇಹಿತರೆ ನಮಸ್ಕಾರ. ಗೆಳೆಯರೆ, ರಾಜ್ಯ ರಾಜಕಾರಣದಲ್ಲಿ ಹಠಾತ್ ಬೆಳವಣಿಗೆಗಳು ಆಗ್ತಾ ಇದ್ದಾವೆ. ಒಂದು ಕಡೆ ಮಲ್ಲಿಕಾರ್ಜುನ ಖರ್ಗೆ ಅವರು ದೆಹಲಿಗೆ ಹೋದಂತಹ ಬೆನ್ನಲ್ಲೇ Dk Shivakumar ಅವರ ಜೊತೆಗೆ ಮಾತನಾಡಿ ದೆಹಲಿಗೆ ಹೋದಂತಹ ಬೆನ್ನಲ್ಲೇ ಇದ್ದಕ್ಕಿದ್ದ ಹಾಗೆ ಪ್ರಿಯಾಂಕ್ ಖರ್ಗೆ ಅವರಿಗೆ ದೆಹಲಿಯಿಂದ ಬುಲಾವ್ ಬರುತ್ತೆ. ಅವರು ಕೂಡ ದೆಹಲಿ ಪ್ರವಾಸ ಮುಗಿಸಿ Dk Shivakumar ಅವರನ್ನ ಭೇಟಿಯಾಗಿದ್ದಾರೆ. ಅದು ಕೂಡ 1.5 ಗಂಟೆಗಳ ಕಾಲ ಮೀಟಿಂಗ್ ಆಗಿದೆ. ದೆಹಲಿಯಲ್ಲಿ ಪ್ರಿಯಾಂಕ್ ಖರ್ಗೆ Rahul Gandhi ಅವರನ್ನ ಭೇಟಿಯಾಗಿರೋದು ಈಗ ಅಧಿಕೃತವಾಗಿ ಖಚಿತವಾಗಿದೆ. ಇದರ ಬೆನ್ನಲ್ಲೇ Dk Shivakumar ಅವರ ಮನೆಗೆ ಅವರ ಆಪ್ತ ಸಚಿವರು ಕೂಡ ಬರ್ತಾ ಇದ್ದಾರೆ, ಆಪ್ತ ಶಾಸಕರು ಬರ್ತಾ ಇದ್ದಾರೆ. Dk Shivakumar ಅವರ ಎಲ್ಲ ಪ್ರೋಗ್ರಾಂಗಳು ಕೂಡ ಕ್ಯಾನ್ಸಲ್ ಆಗಿವೆ. ಪೂರ್ವ ನಿಗದಿಯಂತೆ ಇರಬೇಕಾಗಿದ್ದಂತಹ ಎಲ್ಲ ಪ್ರೋಗ್ರಾಂ ಕ್ಯಾನ್ಸಲ್ ಆಗಿದೆ. ಡಿಕೆಗೆ ಹೈಕಮಾಂಡ್ನಿಂದ ಬಂದಂತಹ ಮೆಸೇಜ್ ತಲುಪಿದ ಬೆನ್ನಲ್ಲೇ Dk Shivakumar ಅವರು ಕೂಡ ಮಲ್ಲಿಕಾರ್ಜುನ ಖರ್ಗೆ ಅವರಿಂದ Rahul Gandhi ಅವರಿಗೆ ಮೆಸೇಜ್ ಕಳುಹಿಸಿದ್ದಾರೆ. ಹಾಗಾದರೆ ಗೆಳೆಯರೆ, ರಾಜ್ಯದಲ್ಲಿ ಆಗ್ತಾ ಇರೋದೇನು, Dk Shivakumar ಅವರು ಕೊಟ್ಟಿರುವಂತಹ ಅಂತಿಮ ಸಂದೇಶ ಏನು ಮತ್ತು ರಾಜ್ಯದಲ್ಲಿ ಏನಾಗಬಹುದು ಮುಂದೆ ಅನ್ನೋದರ ಒಂದಷ್ಟು ಮಾಹಿತಿಯನ್ನು ಈ ವಿಡಿಯೋದಲ್ಲಿ ನಿಮಗೆ ಕೊಡ್ತಾ ಹೋಗ್ತೀನಿ. ಗೆಳೆಯರೆ, ನವೆಂಬರ್ ಕ್ರಾಂತಿ ಅಂತ ಏನು ಹೇಳಲಾಗ್ತಾ ಇತ್ತೋ ಅದು ಈಗ ಶುರುವಾಗಿದೆ. ಮೇಲ್ನೋಟಕ್ಕೆ ಎಲ್ಲವೂ ಕೂಡ ಸರಿಯಾಗಿದೆ, ನಾವೆಲ್ಲರೂ ಕೂಡ ಚೆನ್ನಾಗಿದ್ದೇವೆ ಅಂತ ಹೇಳ್ತಾ ಇದ್ದಾರೆ ಹೊರತು, ಆದರೆ ಆಗ್ತಾ ಇರುವಂತಹ ಬೆಳವಣಿಗೆಗಳು ಮತ್ತು ಆಗ್ತಾ ಇರುವಂತಹ ಮೀಟಿಂಗ್ಗಳನ್ನು ನೋಡ್ತಾ ಇದ್ದರೆ ರಾಜ್ಯದಲ್ಲಿ ಮುಂದಿನ ವಾರ ಅಥವಾ ಒಂದು 10 ದಿನದ ಒಳಗಾಗಿ ಏನೋ ಒಂದು ಬಹಳ ದೊಡ್ಡ ಮಟ್ಟದಲ್ಲಿ ಬೆಳವಣಿಗೆ ಆಗಲಿದೆ ಅನ್ನೋದು ಕನ್ಫರ್ಮ್ ಆಗ್ತಾ ಇದೆ. ರಾಜ್ಯಕ್ಕೆ ಈಗಾಗಲೇ ಜೈರಾಮ್ ರಮೇಶ್ ಅವರು ಬಂದು ಹೋಗಿದ್ದಾರೆ ಮತ್ತು ಮಲ್ಲಿಕಾರ್ಜುನ ಖರ್ಗೆ ಅವರು ಕೂಡ ಬಂದು ಹೋಗಿದ್ದಾರೆ. ಮಲ್ಲಿಕಾರ್ಜುನ ಖರ್ಗೆ ಅವರು Dk Shivakumar ಅವರ ಜೊತೆಗೂ ಕೂಡ ಮಾತುಕತೆಯನ್ನು ನಡೆಸಿದ್ದಾರೆ ಮತ್ತು ಸಿದ್ದರಾಮಯ್ಯ ಅವರ ಜೊತೆಗೂ ಕೂಡ ಮಾತುಕತೆಯನ್ನು ನಡೆಸಿದ್ದಾರೆ. ಇದೆಲ್ಲವೂ ಆದ ಬೆನ್ನಲ್ಲೇ ಈಗ ಎಲ್ಲವೂ ಕ್ಲೈಮ್ಯಾಕ್ಸ್ ಹಂತಕ್ಕೆ ಬಂದು ನಿಂತು ಬಿಟ್ಟಿದೆ. Dk Shivakumar ಅವರು ಈಗ do or die ಅನ್ನುವಂತಹ ಸಿಚುವೇಶನ್ಗೆ ಬಂದು ನಿಂತಿದ್ದಾರೆ. Dk Shivakumar ಅವರು ಯಾಕೆ ಇಂತಹ ಸಿಚುವೇಶನ್ಗೆ ಬಂದು ನಿಂತಿದ್ದಾರೆ ಅಂತ ಮೊದಲು ಹೇಳಿಬಿಡ್ತೀನಿ ಗೆಳೆಯರೆ. Dk Shivakumar ಅವರ ಆಪ್ತರು ಮತ್ತು Dk Shivakumar ಅವರು ನಂಬುವಂತಹ ಗುರುಗಳು ಹೇಳಿದ್ದಾರೆ ಏನು ಅಂದರೆ, ಈ ಬಾರಿ ಆದರೆ ಮಾತ್ರ ನೀವು ಮುಖ್ಯಮಂತ್ರಿ ಆಗ್ತೀರಿ, ಆಗಲಿಲ್ಲ ಅಂದರೆ ನಿಮಗೆ ಜೀವನದಲ್ಲಿ ಅಂದರೆ ನಿಮ್ಮ ರಾಜಕೀಯ ಜೀವನದಲ್ಲಿ ಮುಖ್ಯಮಂತ್ರಿ ಆಗುವಂತಹ ಯೋಗ ಇಲ್ಲ. ಈ ಬಾರಿ ಏನಾದರೂ ನೀವು ಮುಖ್ಯಮಂತ್ರಿ ಆದರೆ ಮುಂದೆ ಯಾವಾಗಲಾದರೂ ಅವಕಾಶಗಳು ಬಂದಾಗಲೋ ಇನ್ಯಾವಾಗಲೋ ಮತ್ತೊಮ್ಮೆ ಮುಖ್ಯಮಂತ್ರಿ ಆಗುವಂತಹ ಯೋಗ ನಿಮಗಿದೆ. ಈ ಬಾರಿ ಆಗಲಿಲ್ಲ ಅಂದರೆ ಅದು ಆಗೋದಿಲ್ಲ ಅಂತ ಹೇಳಿದ್ದಾರೆ. ಹಾಗಾಗಿಯೇ Dk Shivakumar ಅವರು ಪಟ್ಟನ್ನು ಸಡಲಿಸ್ತಾ ಇಲ್ಲ. ಏನಾದರೂ ಆಗಲಿ ನಾನು ಮುಖ್ಯಮಂತ್ರಿ ಆಗಬೇಕು ಅಂತ Dk Shivakumar ಅವರು ಪಟ್ಟು ಹಿಡಿದಿದ್ದಾರೆ. ನಿನ್ನೆ ಖರ್ಗೆ ಅವರ ಜೊತೆ ಆದಂತಹ ಮಾತುಕತೆಯಲ್ಲಿಯೂ ಕೂಡ Dk Shivakumar ಅವರು ಪಟ್ಟು ಸಡಿಲಿಸಲಿಲ್ಲ. ಅದರ ಬದಲಾಗಿ ಅವರು ಹೇಳಿದ್ದೇನು ಅಂದರೆ, ನಾನು ಪಕ್ಷಕ್ಕಾಗಿ ಇಷ್ಟು ವರ್ಷ ಕಷ್ಟಪಟ್ಟಿದ್ದೇನೆ, 2 ವರ್ಷದ ಹಿಂದೆಯಿಂದಲೂ ಕೂಡ ಅಧಿಕಾರ ಹಸ್ತಾಂತರದ ಸುಳಿವನ್ನು ಅಥವಾ ಅಧಿಕಾರ ಹಸ್ತಾಂತರದ ಬಗ್ಗೆ ಈಗ ಸಿದ್ದರಾಮಯ್ಯ ಬಣದ ನಾಯಕರು ಏನು ಮಾಡ್ತಾ ಇದ್ದಾರಲ್ಲ, ಆ ತರಹದ ಕೆಲಸವನ್ನು ನಾನೇನಾದರೂ 2 ವರ್ಷದ ಹಿಂದೆ ಮಾಡಿದರೆ ಹೇಗಿರ್ತಾ ಇತ್ತು, ನನಗೆ ಅನ್ಯಾಯ ಆಗಿದೆ, ಕೊಟ್ಟ ಮಾತಿನಂತೆ ನಡೆದುಕೊಳ್ಳೋದಕ್ಕೆ ಹೇಳಿ, ನನಗೆ ಸಿಗಬೇಕಾದಂತಹ ಆ ಸ್ಥಾನಮಾನ ಬೇಕು ಅಂತ Dk Shivakumar ಅವರು ಖರ್ಗೆ ಅವರ ಮುಂದೆ ಪಟ್ಟು ಹಿಡಿದಿದ್ದಾರೆ. ಅದರ ಜೊತೆಗೆ Rahul Gandhi ಅವರಿಗೂ ಕೂಡ ಅಂತಿಮ ಸಂದೇಶವನ್ನು ರವಾನಿಸಿದ್ದಾರೆ. ಇನ್ನು Rahul Gandhi ಅವರಿಂದ ಒಂದು ಮೆಸೇಜ್ ಬಂತು, ನೀವು ಸಮಾಧಾನವಾಗಿರಿ ಅಂತ KJ George ಅವರೆಲ್ಲರೂ ಕೂಡ ಹೇಳಿದ್ರು. ಆದರೂ ಕೂಡ Dk Shivakumar ಅವರು ಬಹಳಷ್ಟು ಸಮಯವನ್ನು ತೆಗೆದುಕೊಂಡರು, ತಮ್ಮ ಆಪ್ತರ ಜೊತೆ ಸಮಾಲೋಚನೆ ನಡೆಸಿದ್ರು. Dk Shivakumar ಅವರ ಮನೆಗೆ ಅವರ ಆಪ್ತರ ದಂಡೇ ಹರಿದು ಬರ್ತಾ ಇದೆ. ಅದರಲ್ಲೂ ಅಚ್ಚರಿಯಾಗಿದ್ದು ಏನು ಅಂದರೆ, ಜಮೀರ್ ಅಹಮದ್ ಅವರು Dk Shivakumar ಅವರ ಮನೆಗೆ ಬಂದಿದ್ದು. ಜಮೀರ್ ಅಹಮದ್ Dk Shivakumar ಅವರ ಮನೆಗೆ ಬಂದು 1.5 ಗಂಟೆಗಳ ಕಾಲ ಅಲ್ಲಿ ಅವರು ಮೀಟಿಂಗನ್ನು ನಡೆಸ್ತಾರೆ. ಅದಕ್ಕೂ 1 ಗಂಟೆ ಮೊದಲು ಜಮೀರ್ ಅಹಮದ್ ಏನು ಹೇಳಿರ್ತಾರೆ ಅಂದರೆ, ನಮ್ಮ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಅವರೇ 5 ವರ್ಷ ಮುಖ್ಯಮಂತ್ರಿಯಾಗಿರ್ತಾರೆ ಅಂತ ಹೇಳಿದ್ದಂತಹ ಜಮೀರ್ ಅಹಮದ್ Dk Shivakumar ಅವರನ್ನ ಬಂದು ಭೇಟಿ ಆಗ್ತಾರೆ. CP Yogeshwar ಬಂದು ಭೇಟಿ ಆಗ್ತಾರೆ, ಬಾಲಕೃಷ್ಣ ಬಂದು ಭೇಟಿ ಆಗ್ತಾರೆ. ಹೀಗೆ ಅವರ ಆಪ್ತ ಸಚಿವರು, ಶಾಸಕರು ಎಲ್ಲರೂ ಕೂಡ Dk Shivakumar ಅವರನ್ನ ಬಂದು ಭೇಟಿಯಾಗಿ ಸಮಾಲೋಚನೆಯನ್ನು ನಡೆಸಿದ್ದಾರೆ. ಅದಾದ ಮೇಲೆ ದೆಹಲಿಯಿಂದ ಬಂದಂತಹ ಮಲ್ಲಿಕಾರ್ಜುನ ಖರ್ಗೆ ಅವರು ನೇರವಾಗಿ Dk Shivakumar ಅವರ ಮನೆಗೆ ಬರ್ತಾರೆ. ಅವರು ಬೇರೆ ಎಲ್ಲಿಯೂ ಹೋಗೋದಿಲ್ಲ ಮತ್ತು ಏರ್ಪೋರ್ಟ್ನಲ್ಲಿಯೂ ಕೂಡ ಮಾಧ್ಯಮಗಳಿಗೆ ಯಾವುದೇ ರಿಯಾಕ್ಷನ್ ಅನ್ನು ಕೊಡೋದಿಲ್ಲ. Dk Shivakumar ಅವರ ಮನೆ ಹತ್ರವೂ ಕೂಡ ಯಾವ ರಿಯಾಕ್ಷನ್ ಅನ್ನು ಕೂಡ ಕೊಡೋದಿಲ್ಲ. ಅದರ ಬದಲಾಗಿ ನೇರವಾಗಿ Dk Shivakumar ಅವರ ಜೊತೆ ಮಾತುಕತೆಯನ್ನು ನಡೆಸ್ತಾರೆ. ಖರ್ಗೆ ಅವರು ಮತ್ತು Rahul Gandhi, ಅಂದರೆ ಪ್ರಿಯಾಂಕ್ ಖರ್ಗೆ ಮತ್ತು Rahul Gandhi ಅವರು ಸಮಾಲೋಚನೆ ನಡೆಸಿ ಒಂದು ವೇಳೆ Dk Shivakumar ಅವರನ್ನ ಏರಿಸಿದ್ರೆ, ಸಿದ್ದರಾಮಯ್ಯ ಅವರನ್ನ ಇಳಿಸಿದ್ರೆ ರಾಜ್ಯದಲ್ಲಿ ಏನಾಗಬಹುದು ಅನ್ನುವಂತಹ ಒಂದಷ್ಟು ಪರಿಸ್ಥಿತಿಗಳ ಬಗ್ಗೆ ಅವಲೋಕನೆ ಮತ್ತು ಎಲ್ಲವನ್ನು ಕೂಡ ಮಾಡಿದ್ದಾರೆ. ಗೆಳೆಯರೆ, Dk Shivakumar ಅವರು ಈಗ Rahul Gandhi ಅವರಿಗೆ ಕಳುಹಿಸಿರುವಂತಹ ಅಂತಿಮ ಸಂದೇಶ ಏನು ಅನ್ನೋದನ್ನ ಹೇಳ್ತಾ ಹೋಗ್ತೀನಿ. ಗೆಳೆಯರೆ, Dk Shivakumar ಅವರು ಹೇಳಿದ್ದಾರೆ, ನವೆಂಬರ್ ಮುಗಿತಾ ಇದ್ದ ಹಾಗೆ ಡಿಸೆಂಬರ್ ಮೊದಲ ವಾರದಲ್ಲಿ ಎಲ್ಲವೂ ಕೂಡ ಕ್ಲಿಯರ್ ಆಗಬೇಕು, ಆಗದೇ ಇದ್ದರೆ ನನ್ನ ದಾರಿ ನನಗೆ ಅನ್ನುವಂತಹ ಕ್ರಿಸ್ಟಲ್ ಕ್ಲಿಯರ್ ಮೆಸೇಜನ್ನು ಕೊಟ್ಟಿದ್ದಾರೆ. ಡಿಸೆಂಬರ್ ಮೊದಲ ವಾರವೇ ಆಗಬೇಕು ಅಂತ ಹೇಳಿದ್ದಾರೆ. ಯಾಕೆ ಅವ್ರು ಹಿಂಗೆ ಹೇಳಿದ್ದಾರೆ ಅಂದರೆ ಗೆಳೆಯರೆ, ಈಗೇನಾದರೂ ಡಿಸೆಂಬರ್ ಮೊದಲ ವಾರ ಆಗದೇ ಇದ್ದರೆ ಜನವರಿಯಿಂದ ಬಜೆಟ್ ಮೀಟಿಂಗ್ಗಳು ಸ್ಟಾರ್ಟ್ ಆಗುತ್ತೆ. ಬಜೆಟ್ ಮೀಟಿಂಗ್ ಸ್ಟಾರ್ಟ್ ಆಯಿತು ಅಂದರೆ ಸಿದ್ದರಾಮಯ್ಯ ಅವರು ಬಜೆಟನ್ನು ಮಂಡನೆ ಮಾಡ್ತಾರೆ. ಸಿದ್ದರಾಮಯ್ಯ ಅವರು ಬಜೆಟ್ ಮಂಡನೆ ಮಾಡಿದ್ರೆ ಅಲ್ಲಿಗೆ ಒಂದು ವರ್ಷ ಮುಗಿದೋಯ್ತು. ಇನ್ನು ಒಂದು ವರ್ಷ ಮುಗಿದೋದ ಮೇಲೆ ಮುಂದಿನ ವರ್ಷ ಅದು ಎಲೆಕ್ಷನ್ ಇಯರ್ ಅಂತ ಕನ್ಸಿಡರ್ ಆಗುತ್ತೆ. ಯಾಕೆಂದರೆ 2028ರ ಆರಂಭದಲ್ಲಿ ಎಲೆಕ್ಷನ್ ಇರೋದು.
ಏಪ್ರಿಲ್ ಅಥವಾ ಮೇನಲ್ಲಿ ಬರುತ್ತೆ. ಸೊ ಆ ಒಂದು ಇಯರ್ನ ಎಲೆಕ್ಷನ್ ಇಯರ್ ಅಂತ ಕರೀತಾರೆ. ಪಕ್ಷ ಸಂಘಟನೆ ಅದೆಲ್ಲದರಲ್ಲೂ ಕೂಡ ಬ್ಯುಸಿ ಆಗಬೇಕಾಗತ್ತೆ. ಸೊ ಹಾಗಾಗಿ ಆ ವರ್ಷವೂ ಕೂಡ ಮುಖ್ಯಮಂತ್ರಿ ಬದಲಾವಣೆ ಆ ತರಹದ ರಿಸ್ಕನ್ನು ಕಾಂಗ್ರೆಸ್ ತೆಗೆದುಕೊಳ್ಳೋದಕ್ಕೆ ಹೋಗೋದಿಲ್ಲ. ಸೊ ಹಾಗಾಗಿಯೇ ಈಗಲೇ ಆಗಬೇಕು. ಒಂದು ವೇಳೆ ಇದೇನಾದರೂ ಬಜೆಟ್ ಮೀಟಿಂಗ್ವರೆಗೂ ಹೋಯಿತು ಅಂದರೆ ನನಗೆ ಸ್ಥಾನಮಾನ ಸಿಗೋದಿಲ್ಲ ಅನ್ನೋದು Dk Shivakumar ಅವರಿಗೆ ಕನ್ಫರ್ಮ್ ಆಗಿದೆ. ಅವರು ಯಾವ ಹಂತಕ್ಕೆ ಹೋಗೋದಕ್ಕೆ ರೆಡಿಯಾಗಿದ್ದಾರೆ ಅಂದರೆ ಬಜೆಟನ್ನೇ ಬೀಳಿಸೋದಕ್ಕೆ ರೆಡಿಯಾಗಿದ್ದಾರೆ. ಗೆಳೆಯರೆ, ನಿಮಗೆ ನೆನಪಿರಬಹುದು, ಬಜೆಟ್ ಏನಾದರೂ ಬಿದ್ದು ಹೋದರೆ ಅದು ಸರ್ಕಾರವೇ ಬಿದ್ದು ಹೋದ ಹಾಗೆ. ಈ ಹಿಂದೆಯೂ ಕೂಡ ಇದೇ ಅವಧಿಯಲ್ಲಿ ಈ ಥರ ಆಗಿತ್ತು. ಯಾವಾಗ ಸಮ್ಮಿಶ್ರ ಸರ್ಕಾರ ಬಿದ್ದೋಯ್ತಲ್ಲ, ಆ ಸಮಯದಲ್ಲೂ ಕೂಡ ಬಜೆಟ್ಗಿಂತಲೂ ಸ್ವಲ್ಪ ದಿನದ ಮುಂಚೆ ಈ ತರಹ ಆಗಿತ್ತು. ಬಜೆಟನ್ನೇ ಬೀಳಿಸ್ಬಿಟ್ರು. ಬಜೆಟ್ ಮೀಟಿಂಗ್ ಅದೆಲ್ಲವೂ ಕೂಡ ಆಗಿತ್ತು, ಅದಾದರೂ ಕೂಡ ಬಜೆಟನ್ನೇ ಬೀಳಿಸಿದ್ರು. ಸೊ ಈಗಲೂ ಕೂಡ Dk Shivakumar ಅವರು ಬಜೆಟನ್ನು ಬೀಳಿಸೋದಕ್ಕೂ ಕೂಡ ರೆಡಿಯಾಗಿದ್ದಾರೆ. ಅಷ್ಟರ ಮಟ್ಟಿಗೆ ತಾವು ಫಾರ್ಮುಲಾವನ್ನು ಹಾಕೊಂಡಿದ್ದಾರೆ, ಪ್ಲಾನ್ ಬಿ ಅನ್ನು ರೆಡಿ ಮಾಡ್ಕೊಂಡಿದ್ದಾರೆ. ಆದರೆ ಹೊರಗಡೆ ಮಾತ್ರ ಎಲ್ಲವೂ ಕೂಡ ಓಕೆ ಆಗಿದೆ ಅಂತ ಬಹಳ ಶಾಂತವಾಗಿ, ಏನು ಅಂದರೆ ಇನ್ನೂ ಅವಕಾಶಕ್ಕಾಗಿ Dk Shivakumar ಅವರು ಎದುರು ನೋಡ್ತಾ ಇದ್ದಾರೆ. Dk Shivakumar ಅವರು ಕೊಟ್ಟಿರುವಂತಹ ಡೆಡ್ಲೈನ್ ಡಿಸೆಂಬರ್ ಮೊದಲ ವಾರ. ಡಿಸೆಂಬರ್ ಮೊದಲ ವಾರದಲ್ಲಿ ಎಲ್ಲವೂ ಕ್ಲಿಯರ್ ಆಗಿ ಬಿಡಬೇಕು. ಈ ರೀತಿಯಾಗಿ ಗೊಂದಲದಲ್ಲಿ ಇರುವಂತಹದ್ದು, ಈ ರೀತಿಯಾಗಿರೋದು ಬೇಡ. ಯಾಕೆ ಅಂದರೆ ರಾಜ್ಯದ ಅಧಿಕಾರದ ಮತ್ತು ರಾಜ್ಯದ ಆಡಳಿತದ ಹಳಿಯೂ ಕೂಡ ತಪ್ತಾ ಇದೆ. ಜನರು ಕೂಡ ಉಗಿತಾ ಇದ್ದಾರೆ, ನಿಮ್ಮ ನಿಮ್ಮ ಅಧಿಕಾರದ ಲಾಲಸೆಗಾಗಿ ಯಾವ ಕೆಲಸವನ್ನೂ ಮಾಡ್ತಿಲ್ಲ ಅಂತ. ಹಾಗಾಗಿ ಡಿಸೆಂಬರ್ ಮೊದಲ ವಾರದಲ್ಲಿ ಎಲ್ಲವೂ ಕೂಡ ಕ್ಲಿಯರ್ ಆಗಬೇಕು ಅಂತ Dk Shivakumar ಸ್ಪಷ್ಟವಾಗಿರುವಂತಹ ಅಂತಿಮ ಸಂದೇಶವನ್ನು ರವಾನಿಸಿದ್ದಾರೆ. ಆಗಲಿಲ್ಲ ಅಂದರೆ ನನ್ನ ದಾರಿ ನನಗೆ, ನನ್ನ ಪ್ಲಾನ್ ಬಿ ರೆಡಿ ಇದೆ ಅಂತ ಮೊದಲ ಬಾರಿಗೆ Dk Shivakumar ಅವರು Rahul Gandhi ಅವರಿಗೆ ಈ ರೀತಿಯಾಗಿರುವಂತಹ ನೇರಾನೇರ ಸಂದೇಶವನ್ನು ರವಾನಿಸಿದ್ದು. ಇಷ್ಟು ದಿನ Rahul Gandhi ಅವರು ಹೇಳಿದ ಹಾಗೆ ಓಕೆ ಅಂತ ಇದ್ರು DK. ಆದರೆ ಈಗ DK Rahul Gandhi ಅವರು ಹೇಳಿದ್ದನ್ನು ಕೇಳೋದಕ್ಕೆ ರೆಡಿಯಾಗಿಲ್ಲ. ನೀವು ತಾಳ್ಮೆಯಿಂದ ಇರಿ ಅಂತ ಕೇಳಿದ್ರೆ ಇಷ್ಟು ದಿನ ನಾನು ತಾಳ್ಮೆಯಿಂದ ಇದ್ದೇನೆ ಅನ್ನುವಂತಹ ಪ್ರತ್ಯುತ್ತರವನ್ನು ಕೂಡ ಕೊಟ್ಟಿದ್ದಾರೆ. ಒಟ್ಟಾರೆ ರಾಜ್ಯ ರಾಜಕಾರಣದ ಈ ಒಂದು ಜಟಾಪಟಿ ಕ್ಲೈಮ್ಯಾಕ್ಸ್ ಹಂತಕ್ಕೆ ಬಂದಿದೆ. ಮುಂದೆ ಏನಾಗುತ್ತೆ ಅನ್ನೋದನ್ನ ಕಾದು ನೋಡಬೇಕು ಗೆಳೆಯರೆ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಮಾಹಿತಿಯ ಜೊತೆಗೆ ಬರ್ತೀನಿ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.